Side side Jadhav Jadhav side ರೀ.
ಅವೇ ನಾನು ಹಿಂದೆ ಬಾ, ಕಟ್ ಬರ್ಗಟ್ ತಗೋ, ನಾ ಕೊಡ್ತೀನಿ ಅದೆಲ್ಲ. ನಾನು ಹಿಂದೆ ಬಾ, ಚೇರ್ ತಗೊಂಡ್ ಯಾವ್ದ್ರ ಖಾಲಿ ಚೇರ್ ತಗೊಂಡ್ ಮ್ಯಾಗ. ಮೇಡಮ್ ಮೇಡಮ್ ಅವ್ರ ಕೇಕ್ ಕೊಟ್ಟು ಹಿಂದೆ ಸರ್ದ್ ಬಿಡ್ರಿ, ಅವ್ರ ಕೇಕ್ ಕೊಟ್ಟು ಹಿಂದೆ ಸರ್ದ್ ಬಿಡ್ರಿ. ಮೇಡಮ್ ಈ ಕಡೆ ಬರ್ರಿ,
ಸೈಡ್ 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 ಹಿಂದಕ್ಕೆ ಸರಿ, ಸ್ವಲ್ಪ ಹಿಂದಕ್ಕೆ ಸರಿ
ಸರ್. ಅವ್ರ ನೀವು ಕೈ ಬಿಟ್ಬಿಡ್ರಿ, ಕೈ ಬಿಟ್ಬಿಡ್ರಿ, ಕೈ ಬಿಟ್ಬಿಡ್ರಿ.
ಜಾಧವ್, ನೀವು ಹಿಂದಕ್ಕೆ ಸರ್ರಿ.
ಇಂದು ದಿನಾಂಕ 29-01-2024ರಂದು ಆಯೋಜಿಸಿದ ಬಿಜಾಪುರ ಮಹಾನಗರ ಪಾಲಿಕೆಯ ಮೊದಲನೆಯ ಸಾಮಾನ್ಯ ಸಭೆಗೆ ಎಲ್ಲ ಜನಪ್ರತಿನಿಧಿಗಳು ಹಾಗೂ ಪಾಲಿಕೆಯ ಎಲ್ಲ ಚುನಾಯಿತ ಸದಸ್ಯರಿಗೂ ಮತ್ತು ಬಿಜಾಪುರ ಮಹಾನಗರ ಪಾಲಿಕೆಯ ಎಲ್ಲ ಅಧಿಕಾರಿ ಸಿಬ್ಬಂದಿ ವರ್ಗದವರಿಗೂ ಆತ್ಮೀಯವಾಗಿ ಸ್ವಾಗತಿಸುವುದರ ಜೊತೆಗೆ ಬರುವ ದಿನಗಳಲ್ಲಿ ಬಿಜಾಪುರ ಮಹಾನಗರ ಪಾಲಿಕೆಯನ್ನು ಇನ್ನೂ ಹೆಚ್ಚು ಅಭಿವೃದ್ಧಿ ಪಥದಲ್ಲಿ ಮುನ್ನಡೆಸಲು ತಮ್ಮೆಲ್ಲರ ಸಹಕಾರ ಅತ್ಯಗತ್ಯ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹೆಚ್ಚಿನ ಒತ್ತನ್ನು ಕೊಡುತ್ತಾ ಬಿಜಾಪುರ ಮಹಾನಗರ ಪಾಲಿಕೆಯನ್ನು ಹೆಚ್ಚಿನ ಅನುದಾನ ಬಿಡುಗಡೆಗೊಳಿಸಲು ವಿನಂತಿಸಿರುತ್ತೇನೆ. ಜೊತೆಗೆ ಸಭೆಯಲ್ಲಿ ಉಪಸ್ಥಿತಿಯಲ್ಲಿರುವ ಎಲ್ಲ ಬಾಂಧವರಿಗೂ ನನ್ನ ಈ ಸೇವಾ ಅವಧಿಯಲ್ಲಿ ಪಾಲಿಕೆಯನ್ನು ಸದರಿ ಪಾಲಿಕೆಯನ್ನಾಗಿ ಅಭಿವೃದ್ಧಿಗೊಳಿಸಲು ತಮ್ಮ ಸಹಾಯ ಹಸ್ತವನ್ನು ನನ್ನೊಂದಿಗೆ ಸದಾ ಇರಲಿ ಎಂದು ಆಶಿಸುತ್ತಾ ಸಾಮಾನ್ಯ ಸಭೆಯನ್ನು ಪ್ರಾರಂಭಿಸಲು ಸೂಚಿಸುತ್ತೇನೆ.
ನಮ್ಮ MB Patil sir ಅವ್ರಿಗೆ ಮತ್ತು ಕಟಗ್ಗುನ್ ಸರ್ ಅವ್ರಿಗೆ ಮತ್ತು ಸುನಿಲ್ ಗೌಡ ಸರ್ ಅವ್ರಿಗೆ ಮತ್ತು ಬಸನಗೌಡ ಪಾಟೀಲ್ ಅವರಿಗೆ ಮತ್ತು ಪ್ರಕಾಶ್ ರಾಠೋಡ್ಗೆ ನಮ್ಮೆಲ್ಲರೂ ಮೆಂಬರ್ ಕೂಡಿ ನನಗೆ ಮೇಯರ್ ಮಾಡಿದಾಗ ಎಲ್ಲರಿಗೂ ಧನ್ಯವಾದ. ನಾನು ಬಿಜಾಪುರ, ಇಡೀ ಬಿಜಾಪುರನಲ್ಲಿ ಏನೇನು ಕೆಲಸ ಇದೆ ನಾ ಎಲ್ಲರೂ ಹಿರಿಯವರು ತಗೊಂಡು ಎಲ್ಲ ಮಾಡ್ತೀನಂತ ನಮ್ಗೆ ಎಲ್ಲರಿಗೂ ಮಾತು ಕೊಡ್ತೀನಿ.
ಜೈ ಹಿಂದ್, ಜೈ ಕರ್ನಾಟಕ.
ಉಪಮಹಾಪೌರರು ಪಾಲಿಕೆಯನ್ನುದ್ದೇಶಿಸಿ.
ಈಗ ಅದೇ ಸರಿ, ಈಗ ಅವ್ರು PSI ಅವ್ರು ಬ್ಲ್ಯಾಕ್ ಲಿಸ್ಟ್ ಮಾಡ್ಲಿಕ್ಕೆ ನಾವು ತೀರ್ಮಾನ ತಗೊಂಡು ಪ್ರಾರಂಭ ಸರ್.
ಬ್ಲಾಕ್ ಲಿಸ್ಟ್ ರಿಕವರಿ ಆಗ್ಬೇಕು.
ರಿಕವರಿ ಇವ್ರದ್ದು ಬೇರೆ ಟೆಂಡರ್ ಮಾಡಿ ಮಾಡ್ತೀವಿ.
ಏನಾಗಬೇಕು? ಈಗ ಇವ್ರ ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕಲ್ಲ. ಇವ್ರಿಗೆ ಇವ್ರದೇನಲ್ಲ, ಬೇರೆ ಕೆಲಸ ಅಲ್ಲಪ್ಪ. ಈಗ 3 ತಿಂಗಳ ಸ್ಯಾಲರಿ ಅಂತಲ್ಲ, ಆ ಸ್ಯಾಲರಿ ಕೊಡ್ಬೇಕು ಅವ್ರಿಗೆ.
ಇವತ್ತು 2 ತಿಂಗಳು ಬಿಲ್ ರೆಡಿ ಆಗಿದೆ ಸರ್, ಪೇಮೆಂಟ್ ಮಾಡ್ತಾ ಇದ್ದೀವಿ ಸರ್.
ಮಾಡಿ ಮಾಡಿ.
ಸರ್, ನನ್ನೊಂದು ವಿನಂತಿ ಸರ್, ಈಗ ನಮ್ಮ ಗಮನಕ್ಕೆ ಬಂದ ಈಗ ನಾವು ಕಸ ವಿಲೇವಾರಿ ತೆರಿಗೆ ಸಂಗ್ರಹ ಮಾಡ್ತೇವೆ.
ಎಸ್.
ಅದನ್ನ ಬೇರೆ ಒಂದು ನಾವು ಲಾಸ್ಟ್ ಟೈಮ್ ಏನ್ ಮಾಡಿದ್ವಿ, ಅಕೌಂಟ್ ಬೇರೆ ಮಾಡಿ ಅದಕ್ಕೆ ಜಮಾ ಆಗಬೇಕು. ಅದರಿಂದ ನಾವು ಪೌರ ಕಾರ್ಮಿಕರ ಸಂಬಳ ಕೊಡ್ತಿದ್ವು. ಅದು ಆಗ್ತಾ ಇಲ್ಲ ಈಗ ಸರ್. ನಾವು ಮನೆ ಮನೆ ಕಲೆಕ್ಷನ್ ಮಾಡ್ತೇವೆ. ಪ್ರತಿ ಮನೆಗೆ ಏನ್ ಕಸ ವಿಲೇವಾರಿ ತೆರಿಗೆ ನಾವು ಸಂಗ್ರಹ ಮಾಡ್ತೇವೆ. ಸಂಗ್ರಹ ಮಾಡಿದ ಹಣವನ್ನು ನಾವು ಪೌರ ಕಾರ್ಮಿಕರಿಗೆ ಇವತ್ತು ಡ್ರೈನೇಜ್ ಇರ್ಬೋದು, ಮನೆ ಮನೆ ಕಸ ತಗೊಳ್ಳೋರು ಇರ್ಬೋದು, ಅವ್ರಿಗೆ ನಾವು ಪಗಾರ ಕೊಡ್ತಿದ್ದೆವು. ಅದು ಈ ತರ ಈಗ ಆಗ್ತಾ ಇಲ್ಲ. ಅದನ್ನು ಸಪರೇಟ್ ಆಗಿ ಒಂದು ಅಕೌಂಟ್ ಮಾಡಿ ಅದು ಬಂದಿದ್ದಂತ ಪ್ರತಿ ದಿವಸ ಎಷ್ಟು ಬರುತ್ತೆ ಅದನ್ನ ಅಲ್ಲಿ ಜಮಾ ತಗೋತಿದ್ರು. ಆ ಜಮಾ ಆದ ಹಣವನ್ನು ಪೌರ ಕಾರ್ಮಿಕರಿಗೆ ಸಂಬಳವನ್ನು ನೀಡ್ತಿದ್ರು. ಅದು ಮಾಡ್ತೀರಾ ಈಗ?
ಕಸ ಮಾಡ್ತಾ ಇದೀವಿ. ಕಸದ ಶುಲ್ಕ ಪ್ರತ್ಯೇಕವಾಗಿ ಖಾತೆಯಿಂದ ಅದನ್ನು ತಗೊಂಡು ಕಡಿಮೆ ಬೀಳ್ತದೆ ಅಮೌಂಟ್, ಮತ್ತೆ ನಾವು ಸಾಮಾನ್ಯ ನಿಧಿಯಿಂದ ಕೊಡ್ತಾ ಇದೀವಿ.
ಯಾಕೆ 3-4 ತಿಂಗಳ 5 ತಿಂಗಳ ಹಾಕ್ತೀರಿ?
ಅದೇ ಸರ್, ಅವರು ESR PF ತುಂಬದೇ ಇರುವುದರಿಂದ ವಿಳಂಬ, ನಮ್ಮಿಂದ ಪಾಲಿಕೆಯಿಂದ ವಿಳಂಬ ಆಗಿಲ್ಲ, ಗುತ್ತಿಗೆದಾರರಿಂದ ವಿಳಂಬ ಆಗೋದ್ರಿಂದ ಲೇಟ್ ಆಗಿದೆ ಅಷ್ಟೇ.
ಈ ಕುಡಿ ನೀರಿನ ಸಮಸ್ಯೆ ಅತ್ಯಂತ ಗಂಭೀರವಾಗಿರುವಂಥದ್ದು. ಇವತ್ತಿನ ಸಭೆಯಲ್ಲಿ we will restrict only to ಕುಡಿ ನೀರಿನ ಇದಕ್ಕೆ ಮಾಡೋಣಂತೆ. ನಾವು ಇದನ್ನ ಜಲಮಂಡಳಿ ಅವ್ರ ಕಡೆ ಮೊದಲೊಂದು ಸ್ಪಷ್ಟೀಕರಣ ಕೇಳೋಣ, ಏನೇನೋ ಆಗಿದೆ ಅಂತ ನಾವು ಕೇಳೋಣಂತೆ. ಅವರಿಂದ ಮೊದಲು ಅರ್ಥ ಮಾಡ್ಕೊಳ್ಳೋಣಂತೆ. ಅರ್ಥ ಮಾಡೋಣ. ನನ್ನ ಕಡೆನೂ ಕೆಲವೊಂದು ವಿಷಯಗಳಿದಾವೆ ಏನ್ರಿ, ಅದನ್ನ ನಾನು ಮತ್ತು ತಾವೆಲ್ಲರೂ ಕೂಡ ಮುಕ್ತವಾಗಿ ಒಂದು ಗಂಟೆಗಳ ಕಾಲ ಇವತ್ತು ಸಹ ಕುಡಿ ನೀರಿದೆ ವಿಶೇಷವಾಗಿ ಉಳಿದೆಲ್ಲ ವಿಷಯಗಳು ನಡೀತದೆ. ಮತ್ತೊಂದು ಮೀಟಿಂಗ್ ತಗೊಳ ಬರ್ತದೆ. ಏನು ಭಾಳ ಡಿಫ್ರೆನ್ಸ್ ಆಗಿ ನೀವು ಗ್ರಾಂಟ್ ಕೇಳಿದ್ರಿ. ನಾನು ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಏನು ಬೈರತಿ ಸುರೇಶ್ ಅವ್ರಿಗೆ ಒಂದ್ಸಲ ನೀವು ಬರಕತ್ರ ಬೆಂಗಳೂರಿಗೆ, ನಾನೀಗ ನಿಮ್ಗೆ ಹೇಳ್ತೀನಿ, ಅವ್ರನ್ನ ಭೇಟಿ ಮಾಡಿಸಿ ನಿಮ್ಮ ಒಂದು ಮನವರಿಕೆ. ಆದ್ರೆ ಮೊದಲು ಬರೀ ನೀವು 500 ಕೋಟಿ ರೂಪಾಯಿ ಹಿಂಗೆ ಕೊಟ್ಟರೆ ಆಗಲ್ಲ, ಅದಕ್ಕೆ ಒಂದು ಆಕ್ಷನ್ ಪ್ಲಾನ್ ಬೇಕಾಗ್ತದೆ. 500 ಕೋಟಿಯಲ್ಲಿ ನೀವು ಏನೇನು ಮಾಡ್ತೀರಪ್ಪ ಅನ್ನೋದು ಹೇಳ್ಬೇಕಾಗ್ತದೆ. ಸುಮ್ಮನೆ ಒಂದು ಕಾಗದ ಕೊಟ್ಬಿಟ್ರೆ 500 ಕೋಟಿ ರೂಪಾಯಿ ಕೊಡಿದ್ರೆ ಅದಕ್ಕಪ್ಪ 500 ಕೋಟಿ ಕೇಳ್ತಾರೆ. ನಾನು ಕುಡಿ ನೀರಿನ ಇದಕ್ಕೆ ಇನ್ನೊಂದು ಸ್ಟೇಜ್ ವಾಟರ್ ನನಗನ್ಸೋ ಮಟ್ಟಿಗೆ ಇನ್ನೊಂದು ಸ್ಟೇಜ್ ಲೈನ್ ಬೇಕಾಗ್ತದೆ.
ಅದಲ್ಲಪ್ಪ, ಅದು ಬೇರೆ, ಅದು 50 ಅಡಿ ಒಂದು ಹೊಸ ಹೆಂಗೆ ಕಾವೇರಿ ಸ್ಟೇಜ್ 1, ಸ್ಟೇಜ್ 2, ಸ್ಟೇಜ್ 3 ಮಾಡ್ತಾರಲ್ಲ, ಇನ್ನೊಂದು ಪ್ಯಾರಲಲ್ ಲೈನ್ ಬೇಕಾಗ್ತದೆ ಇಂದಿನ ನಾಳೆ. ಸೊ ನೀವು ಯಾವಾಗಲೂ ವಿಚಾರ ಮಾಡುವಾಗ ನೆಕ್ಸ್ಟ್ 25 ಇಯರ್ಸ್ ಅಲ್ಲ, 50 ಇಯರ್ಸ್ ವಿಚಾರ ಮಾಡ್ಬೇಕು. ಈಗ ನೆಕ್ಸ್ಟ್ 25 ಇಯರ್ಸ್ ಅಂದ್ರೆ ಅದು ಯೋಜನೆ ಆಗ್ಬಿಟ್ರೆ 25 ಇಯರ್ಸ್ ಆಗಿರ್ಬೇಕಲ್ಲ, ನಾವು ನೋಡಿದೀವಿ ಅದನ್ನೆಲ್ಲ. ಹೀಗಾಗಿ ಅದು ಸ್ಟೇಜ್ ಆಗ್ಬೇಕು, ಏನಾಗ್ಬೇಕು, ರಸ್ತೆಗಳೇನಾಗಬೇಕು, ಡ್ರೈನೇಜಸ್ ಏನಾಗಬೇಕು, ಅದು ಪರಿಪೂರ್ಣವಾದಂತ ಒಂದು ಎಲ್ಲರೂ ಕೂತ್ಕೊಂಡು, ಎಲ್ಲ ಕಾರ್ಪೊರೇಟರ್ಸ್ ಕೂತ್ಕೊಂಡು, ಪಕ್ಷಾತೀತವಾಗಿ ಎಲ್ಲರೂ ಕಾರ್ಪೊರೇಟರ್ಸ್ ಕೂತ್ಕೊಂಡು ಸಮಗ್ರ ವಿಜಯಪುರ ಅಭಿವೃದ್ಧಿಗೆ ಏನಾಗಬೇಕು ಅನ್ನೋದನ್ನ ಇದು ಮಾಡಿ. ಇನ್ನು ಉಳಿದ ವಿಚಾರಗಳಿದಾವೆ ಕೆಲವೊಂದು, ನಮ್ಮ ಗೋಲ್ ಗುಂಬಜ್ ಆಗಲಿ, ಇಬ್ರಾಹಿಂ ರೋಜಾ ಆಗಲಿ, ಇಲ್ಲಿ ನಮ್ಮ ಏನು ಮಾನ್ಯುಮೆಂಟ್ಸ್ ಅದಾವು, ಈ ಮಾನ್ಯುಮೆಂಟ್ಸ್ ದಿವಸ ನಾವು ಬಹಳ ನಿರೀಕ್ಷೆ ಮಾಡಿ ಮೊನ್ನೆ ಇಲ್ಲಿವರೆಗೆ ನಮ್ಮ ಬೇಲೂರು ಹಳೆಬೀಡು ಕೂಡ ಇನ್ಕ್ಲೂಡ್ ಆದ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ನಾಗ, ನಮ್ಮ ಆಗಿಲ್ಲ ಇನ್ನೂ ತನ. ಅದಕ್ಕೆ ನಾನು ಈಗಾಗಲೇ ಹೇಳಿದ್ದೀನಿ, ಅದೇನು ಮುಖ್ಯ ಕಾರ್ಯದರ್ಶಿಗಳು ಕರ್ನಾಟಕ ಸರ್ಕಾರ ಅವರು ಮತ್ತು ಇಲ್ಲಿ ರಾಜ್ಯ ಜಿಲ್ಲಾಧಿಕಾರಿಗಳು ಒಂದು ಕೋರ್ಡಿನೇಷನ್ ಮಾಡಿಕೊಂಡು ನಮ್ಮ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಕೂಡಿದ್ರೆ ಒಂದು ಡೆವಲಪ್ಮೆಂಟ್ಗೂ ಕೂಡ ಪ್ರವಾಸಿಗರು ಬರ್ತಾರೆ, ಫಂಡ್ಸು ಬರ್ತದೆ, ಆಮೇಲೆ ವರ್ಲ್ಡ್ ಹೆರಿಟೇಜ್ ಆದ್ಮೇಲೆ ಅದು ಸಹ ಸ್ವಲ್ಪ ಇದನ್ನು ಕೂಡ ಇಂಪ್ರೂವ್ ಆಗ್ತದೆ. ಆ ದಿಶೆಯಲ್ಲಿ ಕೂಡ ನಾವು ಇದು ಮಾಡ್ಬೇಕಾಗಿದೆ. ಮತ್ತು ನಮ್ದು ಇನ್ನೂ ಕೂಡ ಏನು ನಿಮ್ಮ ಈಗ ಸ್ವಚ್ಛ ಭಾರತ್ ಇದ್ರಾಗ ಅಲ್ಲಿನೂ ಕೂಡ ಈಗ ಮೈಸೂರು ಗೀಸೂರು ಹೇಗಿದಲ್ಲ, ವಿಜಯಪುರ ಕೂಡ ಇವತ್ತು ಇದು ಆಗ್ಬೇಕು. ಇಂಥ ವಿಚಾರಗಳು ಬಹಳಷ್ಟು ಇದಾವೆ, ನಾನು ಕೂಡ ಚರ್ಚೆ ಮಾಡ್ತೀನಿ. ನಾನು ಪೂರಕವಾಗಿ ನಿಮ್ಗೆ ಬೆಂಬಲಿಸಿ ನಾನು ಮಾತಾಡ್ತಾ ಇದ್ದೀನಿ ಎಲ್ರಿ ಮಗಿ ಮಾತಾಡೋದು. ಅದಕ್ಕಾಗಿ ಕುಡಿ ನೀರಿಂದು ಸ್ವಲ್ಪ ಒತ್ತು ಕೊಟ್ಟು ಫಸ್ಟ್ ನನಗೇನಿಸ್ತದೆ, ನಾವು ಭಾಷಣ ಮಾಡೋಕ್ಕಿಂತ ಮೊದಲು ಅವರಿಂದ ಫಸ್ಟ್ will ಅಂದ್ರೆ ಜಲಮಂಡಳಿದ ಕಡೆಯಿಂದ ಅವ್ರ ಕಡೆ ಕೇಳ್ಕೊಂಡು, ಇಲ್ಲಿ ನಾವೇ ಉತ್ತರ ಹೇಳೋದು ಬಾರಿ ಮೊದಲ ಕಡೆ ಕೇಳೋದು, ಏನಪ್ಪ ಏನ್ ಸಮಸ್ಯೆ ಆಗ್ತದೆ, ಏನ್ ತೊಂದರೆಗಳಿದಾವೆ, ಯಾಕೆ ಅನ್ನೋದನ್ನು ಕೂಡ ಕೇಳ್ಕೊಂಡ್ಮೇಲೆ ನಾವು ನಿಮ್ಮ ಸಲಹೆಗಳು ಕೂಡ ಆಗ್ತೀನಿ, ನಂದು ಕೂಡ.
ಬಿಜಾಪುರ ನಗರದಲ್ಲಿ ಗಂಭೀರ ಸಮಸ್ಯೆಗಳ ಬಗ್ಗೆ ತಮ್ಮಲ್ಲಿ ವಿನಂತಿಸಿಕೊಳ್ಳೋಕೆ ನಾನು ಅನುಮತಿಯನ್ನು ಕೇಳುತ್ತೇನೆ. ಆಯ್ತು, ಆಗೈತೆ, ಎಲ್ಲ ಆಗೈತೆ. ಸಂತಾಪ ಮುಗಿದ್ರಿ, ಸಂತಾಪ ಮುಗಿದ ವಿಷಯಕ್ಕೆ ಬಂದಿದ್ರೆ ಅದು ಪೂರ್ವದಲ್ಲಿ ಬಹುಶಃ ಇವತ್ತು ಬಿಜಾಪುರ ನಗರದ ಸಮಸ್ಯೆ ಬಹಳ ದೊಡ್ಡ ಸಮಸ್ಯೆ ಅಂದ್ರೆ ಕುಡಿಯೋ ನೀರಿಂದು 24 ತಾಸಿನ. ಈಗಾಗಲೇ ಜಲಮಂಡಳಿ ಅಧಿಕಾರಿಗಳು ಎಲ್ಲ ನಗರಸಭಾ ಸದಸ್ಯರಿಗೆ ಫೋನ್ ಮುಖಾಂತರ ಮಾಡಿ ಇನ್ನು ಮುಂದೆ 9 ದಿವಸಕ್ಕೆ ಗ್ಯಾಪ್ ಮಾಡಿ ನಾವು ನೀರು ಕೊಡ್ತೇವೆ ಅನ್ನುವ ಫೋನ್ ಮುಖಾಂತರ ನಮಗೆ ತಿಳಿಸಿದ್ದಾರೆ. ಬಹುಶಃ ಯಾಕಂದ್ರೆ ಇದು ನೂರಾರು ಕೋಟಿ ಖರ್ಚು ಮಾಡೋದ್ರಿಂದ 24/7 ನೀರಿನ ಕುಡಿಯೋ ನೀರಿನ ಯೋಜನೆ ಇವತ್ತು 9-10 ದಿವಸಕ್ಕೆ ನೀರು ಕೊಡ್ತೇನೆ ಅನ್ನುವ ಏನು ಫೋನ್ ಬರ್ತಲ್ಲ, ಇದು ಬಹಳ ಖೇದವಾದಂತ ವಿಷಯ. ಯಾಕಂದ್ರೆ ಮೊದಲು ನಾವು ಸಾಕಷ್ಟು ಅಂದ್ರೆ 8-9 ದಿವಸಕ್ಕೆ ಈ 24/7 ಏನೋ ಯೋಜನೆ ಆಗುವ ಪೂರ್ವದಲ್ಲಿ 10-11 ದಿವಸಕ್ಕೆ ಬರ್ತಿತ್ತು. ಈ ನೂರಾರು ಕೋಟಿ ಖರ್ಚು ಮಾಡಿ ಇವತ್ತು 9-10 ದಿವಸಕ್ಕೆ ನಾವು ನೀರು ಕೊಡ್ತೇವೆ ಅಂದ್ರೆ ಬಹಳ ಇದೆ. ಅದಕ್ಕಾಗಿ ಮಾನ್ಯ ಉಸ್ತುವಾರಿ ಸಚಿವರು ಕೂಡ ಇಲ್ಲಿದ್ದಾರೆ. ಈಗಾಗಲೇ 3 ತಿಂಗಳ ಹಿಂದೆ ನಾವು ನಗರ ಶಾಸಕರ ಒಂದು ಸಭೆ, ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆಯನ್ನು ಕರೆದಿತ್ತು. ಯಾಕಂದ್ರೆ ಗಂಭೀರವಾದಂತಹ ನೀರಿನ ಸಮಸ್ಯೆ 7 ವಾರ್ಡು ಈ ಒಂದು ಬುದ್ಧನ ಕೆರೆ ಮುಖಾಂತರ ನೀರು ಹಾಕಬೇಕು, ಅಲ್ಲಿಂದ ಪೂರೈಸಬೇಕು ಅನ್ನುವ ಒಂದು ಯೋಜನೆ ಇದೆ. ಆದರೆ ಇವತ್ತು ಏನು ಕೆರೆಯನ್ನು ನೋಡಿದಾಗ ನೀರಿಲ್ಲದ ಕಾರಣ ಈಗ ಅಧಿಕಾರಿಗಳು ನಾವು
ಜಾತಿ.
32 ಕೋಟಿ ಈಗಾಗಲೇ ಸಭೆಯಲ್ಲಿ ಸಹಾಯ ಕೇಳ್ತಾ ಇದ್ದಾರೆ.
ಎಸ್ ಎಸ್ ಸರ್.
37 ಕೋಟಿ ಪ್ರಸ್ತಾವನೆಯಲ್ಲಿ ನಮ್ದು MS line ಅನ್ನು ಬದಲಾವಣೆ ಮಾಡುವ ಸಂಬಂಧ ಕೇಳ್ತಾ ಇದ್ದಾರೆ, ಅದು ಹೇಳಿ.
ಸರ್, ಅದು 32 ಕೋಟಿಗೆ ಮುಂಚೆ ನಾವು ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ತೊಗೊಂಡಿದ್ದೀವಿ ಸರ್. ಎಸ್ಟಿಮೇಟ್ ಟೈಮಲ್ಲಿ SRGದಾಗಿ ಅದು 52 ಕೋಟಿ ಎಸ್ಟಿಮೇಟ್ ಆಯ್ತು ಸರ್.
ಅದೇನದು?
ಅದು
ಅದರಿಂದ ಏನ್ ಪ್ರಯೋಜನ ಆಗುತ್ತೆ?
ಅದರಿಂದ ಸರ್, ನಮಗೆ ಬಲ್ಕ್ 3 to 4 ML ಜಾಸ್ತಿ ಬರುತ್ತೆ ಸರ್. ನಮಗೆ ಈಗ ಜಾಸ್ತಿ ಡಬಲ್ ಪಂಪಿಂಗ್ ಮಾಡಿದ್ರೆ ಅದು ಪೈಪ್ ಹೊಡಿತಾ ಇದಾವೆ ಸರ್. ಹಂಗಾಗಿ ಅದನ್ನು ಒಂದು 4 to 5 ML ಬಂದ್ರೆ ನಮಗೆ ಈಗ ಮುತ್ತಾಳ ಬಂದಾಗಿದ್ದು ಕವರ್ ಆಗ್ಬೋದು ಸರ್.
ಸರ್, ಎರಡನೇ ಹಂತದ ಈಗಾಗಲೇ ಏನು ಕೋಲಾರದಿಂದ ನಾವು ಮುಖ್ಯ ಕಳವೆ ಮಾರ್ಗ ಅದಾವ ಸರ್, ಅಲ್ಲಿ ಒಂದು 3 ಕಿಲೋಮೀಟರ್ MS pipeline ಹಾಕಿದ್ರೆ ಡಿಸ್ಚಾರ್ಜ್ ಹೆಚ್ಚಾಗ್ತದ.
ಆಯುಕ್ತರ
ಅಲ್ಲಿ ಹೆಚ್ಚು ಯಾವುದು ನಮ್ಮ ಸಿಮೆಂಟ್ ಪೈಪ್ ಇರೋದ್ರಿಂದ ಅವು ಪ್ರಾಬ್ಲಮ್ ಸಾಲ್ವ್ ಆಗ್ತಾವ ಅಂತ ಸರ್.
ಎಸ್.
ಆಯುಕ್ತರ ಅವರ ಅಭಿಪ್ರಾಯ ತಿಳಿಸಿ.
ಹೇಳಿ.